Hello friends, welcome back to new video. Seetharama serial ಸೀತಾಗೆ ಸಿಹಿಯಾದ ಉಡುಗೊರೆ ನೀಡಿದ ರಾಮ್. ಸೀತಾರಾಮ ಧಾರಾವಾಹಿಯಲ್ಲಿ ಸಿಹಿ ಸ್ಕೂಲ್ ಡೇನಲ್ಲಿ ರಾಮ್ ಎಂಜಾಯ್ ಮಾಡ್ತಿದ್ದಾನೆ. ಸಿಹಿ ಜೊತೆಗೆ ಡ್ಯಾನ್ಸ್ ಮಾಡಿ ರವಿಚಂದ್ರನ್ ಅವರ ಬಳಿ ಮಾತನಾಡಿದ್ದಾನೆ. ಇದರಿಂದ ರಾಮ್ ಮತ್ತು ಸೀತಾ ಸಂಬಂಧ ಸರಿ ಹೋಗುವಂತೆ ಕಾಣುತ್ತಿದೆ. ಇನ್ನು ಮುನಿಸಿದ್ದರೂ ಕೂಡ ತನ್ನ ನಿರ್ಧಾರಗಳನ್ನು ಸ್ವಲ್ಪ ಸಹಿಸಿಕೊಂಡಿದ್ದಾಳೆ ಸೀತಾ. ಆದರೆ ಸೀತಾ ಮತ್ತು ರಾಮ್ನನ್ನು ನೋಡಿದ ಜನರು ಮತ್ತೆ ಮತ್ತೆ ಕೆಟ್ಟ ಮಾತುಗಳನ್ನು ಆಡಿ ಸೀತಾಳಿಗೆ ಬೇಸರವಾಗುವಂತೆ ಮಾಡುತ್ತಿದ್ದಾರೆ. ಆದರೆ ಈ ಬಗ್ಗೆ ಸೀತಾ ಯಾರ ಬಗ್ಗೆಯೂ ಚರ್ಚೆ ಮಾಡಿಲ್ಲ. ವಿಶ್ವ ಚಿಕ್ಕಪ್ಪನ ಮೇಲೆ ಅನುಮಾನ. ಈ ಕಡೆ ರಾಮ್ಗೆ ಸೀತಾ ಮನೆ ಹರಾಜಾಗುತ್ತಿರುವ ಸತ್ಯ ಗೊತ್ತಾಗಿದೆ. ಅಶೋಕನ್ ಮನೆಯನ್ನು ಯಾರೋ ಖರೀದಿಸುತ್ತಾರೆ ಎಂಬ ಬಗ್ಗೆಯೂ ಮಾಹಿತಿ ಪಡೆದಿದ್ದಾನೆ. ಚರಣ್ ಆಫೀಸ್ನಿಂದ ಕಳುಹಿಸಿದ ಬಳಿಕ ಅವರ ಮೇಲೆ ಅಶೋಕ ಒಂದು ಕಣ್ಣಿಟ್ಟಿದ್ದ. ಯಾವುದಕ್ಕೂ ಇರಲಿ, ಒಂದು ಚರಣ್ ಫೋನ್ನ ಟ್ಯಾಪ್ ಮಾಡಲಾಗಿತ್ತು. ಈ ಮೂಲಕ ಈಗ ಸೀತಾ ಮನೆಯನ್ನು ಹರಾಜಿನಲ್ಲಿ ಖರೀದಿಸಲು ಚರಣ್ ಮುಂದಾಗಿದ್ದಾನೆ ಎಂಬ ಸತ್ಯವನ್ನು ಅರಿತಿದ್ದಾನೆ. ಈ ಬಗ್ಗೆ ರಾಮ್ಗೆ ಮಾಹಿತಿ ನೀಡಿದ್ದು ರಾಮ್ ವಿಶ್ವ ಚಿಕ್ಕಪ್ಪನ ಬಗ್ಗೆ ಅನುಮಾನಗೊಂಡಿದ್ದಾನೆ. ಚರಣ್ ಮೇಲೆ ಭಾರ್ಗವಿ ಕೋಪ. ಹಳೆ ಬೆಂಗಳೂರಿನಲ್ಲಿ ಬ್ಯಾಂಕ್ನಿಂದ ಚಿಕ್ಕ ಜಾಗವೊಂದು ಹರಾಜಿಗೆ ಬಂದಿದೆ, ಅದನ್ನು ಖರೀದಿಸಬೇಕು ಎಂದು ವಿಶ್ವ ಚಿಕ್ಕಪ್ಪನ ಹೇಳಿದ್ದನ್ನು ರಾಮ್ ನೆನಪು ಮಾಡಿಕೊಳ್ಳುತ್ತಾನೆ. ಹೀಗಾಗಿ ಚರಣ್ ಆ ಮನೆಯನ್ನು ಖರೀದಿಸುವ ವಿಶ್ವ ಚಿಕ್ಕಪ್ಪನೇ ಹೇಳಿರಬೇಕು ಎಂದು ರಾಮ್ ಭಾವಿಸುತ್ತಾನೆ. ಆ ಬಗ್ಗೆ ರಾಮ್ ಭಾರ್ಗವಿ ಬಳಿ ಹೇಳುತ್ತಾನೆ. ಭಾರ್ಗವಿ ಚರಣ್ ಫೋನ್ ಟ್ಯಾಪ್ ಆಗುತ್ತಿರುವುದು ತಿಳಿಯುತ್ತದೆ. ರಾಮ್ ಮುಂದೆ ನನಗೇನು ಗೊತ್ತಿಲ್ಲ ಎಂದು ನಟಿಸುವ ಭಾರ್ಗವಿ ಎಲ್ಲ ವಿಶ್ವನದೇ ತಪ್ಪು ಎಂಬಂತೆ ನಡೆದುಕೊಳ್ಳುತ್ತಾಳೆ. ನಂತರ ಚರಣ್ ಬಳಿ ಹೋಗಿ ಬೈಯುತ್ತಾಳೆ. ಆತನ ಫೋನ್ ಟ್ಯಾಪ್ ಆಗಿರೋ ಬಗ್ಗೆ ಹೇಳಿ ಫೋನ್ ಅನ್ನು ಬದಲಾಯಿಸುತ್ತಾಳೆ. ಸೀತಾಳಿಗಾಗಿ ಹೊಸ ಪ್ಲಾನ್ ಮಾಡಿದ ರಾಮ್. ವಿಶ್ವನ ಮೇಲೆ ಅನುಮಾನಗಳು ಸರಿಯಾಗಿದೆ ಎಂದು ರಾಮ್ ಈಗ ನಂಬುತ್ತಿರುವುದಲ್ಲದೆ ಇತ್ತ ಸೀತಾ ಮನೆಯನ್ನು ಉಳಿಸಿಕೊಳ್ಳಲು ಯತ್ನಿಸಿದ್ದಾಳೆ. ರಾಮ್ ಹಣ ಕೊಟ್ಟು ಕೊಟ್ಟರೆ ಸೀತಾ ತೆಗೆದುಕೊಳ್ಳುವುದಿಲ್ಲ ಎಂಬುದು 100ಕ್ಕೆ 100ರಷ್ಟು ಸತ್ಯ. ಹಾಗಾಗಿ ರಾಮ್ ಹೊಸ ಪ್ಲಾನ್ ಅನ್ನು ಮಾಡಿದ್ದಾನೆ. ಹೊಸ ವ್ಯಕ್ತಿಯನ್ನು ಹುಟ್ಟುಹಾಕಿದ್ದು ಆತನನ್ನು ತಾನೇ ಬ್ಯಾಂಕ್ನಿಂದ ಮನೆಗೆ ಖರೀದಿಸುವಂತೆ ಈ ಬಗ್ಗೆ ಸೀತಾಳನ್ನು ನಂಬಿಸುವಂತೆ ಕಳಿಸಿದ್ದಾನೆ. ಸಿಹಿಗೆ ಮನೆಯನ್ನು ಉಳಿಸಿಕೊಟ್ಟ ರಾಮ್ ಸೀತಾ ಬಳಿ ಹೋದ ವ್ಯಕ್ತಿ ಮನೆಯನ್ನು ಖರೀದಿಸುವ ಬಗ್ಗೆ ಹೇಳುತ್ತಾನೆ. ಸೀತಾ ಮನೆಯನ್ನು ಖಾಲಿ ಮಾಡಲು ಸ್ವಲ್ಪ ಸಮಯ ಕೇಳುತ್ತಾಳೆ. ಆ ಬಳಿಕ ಮನೆ ತಾನು ಬಾಡಿಗೆ ಕೊಟ್ಟು ಇರಬಹುದು ಎಂದು ವಿಚಾರಿಸುತ್ತಾಳೆ. ಅದಕ್ಕೆ ವ್ಯಕ್ತಿ ಒಪ್ಪಿಕೊಂಡಿದ್ದಾನೆ. ಇದೆಲ್ಲವೂ ಕೂಡ ರಾಮ್ ಪ್ಲಾನ್ ಆಗಿದ್ದು ಸಿಹಿಗೆ ಅವರ ಮನೆಯನ್ನು ಉಳಿಸಿಕೊಟ್ಟಿದ್ದಾನೆ. ಆದರೆ ಇದರ ಹಿಂದೆ ರಾಮ್ ಇದ್ದಾನೆ ಎಂಬ ವಿಚಾರ ಸೀತಾಗಳಿಗೆ ಗೊತ್ತಾಗದಂತೆ ನೋಡಿಕೊಂಡಿದ್ದಾನೆ. ಮುಂದೆ ರಾಮ್ ಸೀತಾ ಒಂದಾಗ್ತಾರೆ ಎಂಬುದು ಕಾದು ನೋಡಬೇಕಾಗಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.